ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಪರಿಸ್ಥಿತಿಯಲ್ಲ ಪರಿಹಾರದ ಮೇಲೆ ನಿನ್ನ ಗಮನವಿದ್ದರೆ ಒಂದಲ್ಲ ಹಲವಾರು ದಾರಿಗಳನ್ನು ನೀನು ಕಾಣಬಹುದು. ಹಲವಾರು ಬಾಗಿಲುಗಳು ನಿನಗೆ ತಾನಾಗೆ ತೆರೆಯುತ್ತವೆ. ಈ ಮಾತನ್ನು ನಾನು ಒಮ್ಮೆಯಲ್ಲ, ನಿನಗೆ ಅದೆಷ್ಟು ಬಾರಿ ಬೇಕಾದರೂ ಹೇಳುತ್ತೇನೆ. ನಿನ್ನ ಆತ್ಮಧ್ವನಿಗೆ ನೀನು ಗಮನವನ್ನು ನೀಡಿದರೆ ಇದೇ ಮಾತನ್ನು ನೀನು ಕೇಳಿಸಿಕೊಳ್ಳಬಹುದು. ನಿನ್ನ ಸಾಮರ್ಥ್ಯವನ್ನು, ನಿನ್ನ ನಿಜವಾದ ಸಾಮರ್ಥ್ಯವನ್ನು ನಾನು ಅರಿವೆನು. ನಿನ್ನ ಮೌಲ್ಯವೇನೆಂದು ಯಾರಿಂದಲೂ ನೀನು ತಿಳಿದುಕೊಳ್ಳುವ ಅಗತ್ಯವಿಲ್ಲ. ನೀನು ಅಮೂಲ್ಯ. ಇದನ್ನು ನೀನು ತಿಳಿದುಕೊಂಡರೆ ಸಾಕು, ನಂಬಿದರೆ ಸಾಕು. ಯಾರನ್ನು ನೋಡಿ ನೀನು ತನಗೆ ಹೋಲಿಸಿಕೊಂಡೆಯೋ, ಯಾರನ್ನು ನೋಡಿ ನೀನು ಅವರಿಗೆ ಮಾಡಿದ ಸಹಾಯವನ್ನು ನೆನಪಿಸಿಕೊಂಡೆಯೋ, ಯಾರನ್ನು ನೋಡಿ ನೀನು ತನ್ನ ಗೌರವವನ್ನು ಅಪೇಕ್ಷಿಸುವೆಯೋ, ಅವರ ಮತ್ತು ನಿನ್ನ ಜೀವನದ ಪಯಣ ಒಂದೇ ಅಲ್ಲವೆಂದು ತಿಳಿದುಕೋ. ನಿನ್ನ ಮತ್ತು ಅವರ ಪಯಣ ಬೇರೆ ಬೇರೆ ಎಂದು ಸ್ವೀಕರಿಸು. ಒಂದೇ ಮನೆಯಲ್ಲಿ ಹುಟ್ಟಿ ಬೆಳೆದ ಇಬ್ಬರು ಮಕ್ಕಳ ಪ್ರಪಂಚವು ಬೇರೆ, ಅವರ ಜೀವನ ಬೇರೆ. ನಿನ್ನ ಪಯಣ, ನಿನ್ನ ಪಾಠಗಳು, ನಿನ್ನ ಪುಣ್ಯಗಳು, ನಿನ್ನ ಆಶೀರ್ವಾದಗಳು, ನಿನ್ನ ಅದೃಷ್ಟ, ನಿನ್ನ ಕರ್ಮ ನಿನ್ನದು ಮಾತ್ರವೇ. ನನ್ನ ಮಗುವೇ, ಈ ಭೂಮಿಗೆ ಬಂದು ನಿನಗೆ ಸಿಕ್ಕಿರುವ ಜೀವನದಲ್ಲಿ ಕಷ್ಟ ಸುಖ ಎಲ್ಲವನ್ನೂ ಅನುಭವಿಸಿ ಅದೆಷ್ಟೋ ಪರೀಕ್ಷೆಗಳನ್ನು ನೋಡಿದ ಮೇಲೆಯೂ ನೀನು ಮಾಡುವ ಒಳ್ಳೆಯ ಕಾರ್ಯಗಳು ನಿನ್ನನ್ನು ನನ್ನ ಬಳಿ ತಂದಿದೆ.
ನಿನ್ನಲ್ಲಿರುವ ಒಳ್ಳೆಯ ಗುಣಗಳೇ ಸಾಕು. ನೀನು ನನಗೆ ಉತ್ತಮ, ನೀನು ನನಗೆ ಶ್ರೇಷ್ಠ. ನಾನಿದ್ದೇನೆ ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.